ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಹಳ್ಳಿ ಹೋಬಳಿ ಹೊಸಹಳ್ಳಿ ಗ್ರಾಮ ಸರ್ವೆ ನಂಬರ್ 1/1Aರಲ್ಲಿ ನೂರಾರು ವರ್ಷಗಳಿಂದ ದಲಿತ ಕುಟುಂಬಗಳು ವಾಸವಿದ್ದು, ಈಗ ಶ್ರೀನಿವಾಸ್ ಎಂಬ ವ್ಯಕ್ತಿ ಯಾವುದೇ ನೋಟಿಸ್ ನೀಡದೆ ಜನಬಲ ತೋಳ್ಬಲ ಬಳಸಿ ಅಮಾಯಕ ದಲಿತ ಕುಟುಂಬಗಳನ್ನು ಬೀದಿಗೆ ತಳ್ಳಿರುವುದನ್ನು ಖಂಡಿಸಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾದ ಜಯಮ್ಮ ಮತ್ತು ಪದಾಧಿಕಾರಿಗಳಾದ ಲಕ್ಷ್ಮಿ ಇತರರು ಈ ಕೃತ್ಯವನ್ನು ಖಂಡಿಸಿ ಕಾನೂನಿನ ಅಡಿಯಲ್ಲಿ ದಲಿತ ಕುಟುಂಬಗಳಿಗೆ ನ್ಯಾಯ ಕೊಡಿಸಬೇಕೆಂದು ಸುದ್ದಿಗಾರರೊಂದಿಗೆ ಮಾತನಾಡಿ ಶ್ರೀನಿವಾಸ್ ಎಂಬ ವ್ಯಕ್ತಿಯ ದೌರ್ಜನ್ಯವನ್ನು ಖಂಡಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಸರ್ವೆ ನಂಬರಲ್ಲಿ ಕೋರ್ಟಿನಲ್ಲಿ ಸ್ಟೇ ಆರ್ಡರ್ ಇದ್ದರೂ ಸಹ ನಮ್ಮ ಮನೆಗಳನ್ನು ನೆಲಸಮ ಮಾಡಿರುವುದು ಖಂಡನೀಯ. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಸರ್ವೆ ನಂಬರಲ್ಲಿ ಸ್ಟೇ ಆರ್ಡರ್ ಇದ್ದರೂ ನಮ್ಮ ಮನೆಗಳನ್ನು ನೆಲಸಮ ಮಾಡಿರುವುದನ್ನು ಖಂಡಿಸಿದರು.
ಇದು ಹೊಸಳ್ಳಿ ಗ್ರಾಮ, ತಲಘಟ್ಟಪುರ ಪೋಸ್ಟು. ಇಲ್ಲಿ ಹನುಮಯ್ಯ ಮತ್ತೆ ಶ್ರೀರಾಮನವರು ನೂರಾರು ವರ್ಷದಿಂದ ಅವ್ರ ಅಜ್ಜಿ ತಾತ ಕೂಡ ಇಲ್ಲೇ ಉಳ್ಕೊಂಡ್ ಬಂದವರು. ಅವರು ಸುಮಾರು ವರ್ಷಗಳಿಂದನೂ ಇಲ್ಲಿ ಕರೆಂಟ್ ಬಿಲ್ ಕಟ್ಕೊಂಡು ಸ್ವಂತ ಮನೆಯಲ್ಲಿ ಇದ್ಕೊಂಡಿದ್ರು. ಯಾವುದೋ ಒಂದು ವಿಚಾರದಿಂದಾಗಿ ಬೇರೆ ಯಾವುದೋ ಒಂದು OS number ತಗೊಂಡು ಡೆಮೊಲೇಷನ್ ಆರ್ಡರ್ ತಗೊಂಡು ಇದನ್ನ ತಿರುಚಿ ಈ ಮನೆನ ಡೆಮೊಲೇಷನ್ ಮಾಡಿದ್ದಾರೆ. ಈಗ ಎಲ್ಲಾರುನು ಮಕ್ಳು ಮರಿನೆಲ್ಲ ಬೀದಿಗೆ ಹಾಕಿ ಎಲ್ಲ ಮಕ್ಳುಗಳನ್ನು ರೋಡಲ್ಲಿ ಬಿದ್ದಿದ್ದಾರೆ. ಈ ಏಕಾಏಕಿ ಬಂದು ಸಾಮಾನು ಕೂಡ ತಗೊಳಕ್ ಬಿಡ್ದಾರೆ, ಮಕ್ಳು ಓದೋ ಮಕ್ಳದ್ದು ಬುಕ್ಸು ಕೂಡ ತಗೊಳಕ್ ಬಿಡ್ದಂಗೆ ಅವ್ರನ್ನ ಎಲ್ಲಾರ್ನು ಆಚೆ ತಳ್ಳಿ ಪೊಲೀಸ್ ಅವ್ರ ಕೈಲಿ ದರ್ಪದಿಂದ ಆಚೆ ತಳ್ಳಿಸಿ ಆ ಮನೆಯನ್ನ ಒಡೆದಾಕಿದ್ದಾರೆ. ಇವಾಗ ಅವ್ರಿಗೆ ಇರೋದಕ್ಕೆ ಎಲ್ಲೂ ಮನೇನೂ ಇಲ್ಲ, ಏನಿಲ್ಲ ನೋಡಿ, ಇಲ್ಲ ರೋಡಲ್ಲೇ ಮಲ್ಕೊಂಡಿದ್ದಾರೆ. ಇದಕ್ಕೆ ನ್ಯಾಯ ಸಿಗ್ಬೇಕು ಸರ್. ನ್ಯಾಯ ಸಿಗೋವರೆಗೂ ನಾವು ಬಿಡಲ್ಲ, ಹೋರಾಟ ಮಾಡ್ತಾ ಇರ್ತೀವಿ.
ಬಿಸ್ಲಲ್ಲಿ ಬಾಣ್ತಿ ಇದ್ದಾಳೆ, ಮದ್ವೆ ಮನೆ ಒಂದಿದೆ. ಎಲ್ಲಾರ್ನು
ರೋಡಿಂದ
ರೋಡ್ಗೆ ಎಳ್ಕ ಬಂದು ಎಲ್ಲಾರ್ನು ಬಿಸಾಕಿದ್ದಾರೆ. ಮಗು ನೋಡಿ, ಬರಮ್ಮ, ಚಿಕ್ಕ ಚಿಕ್ಕ ಮಗು ಇದೆ.
ದಾರುಣವಾಗಿ ಬಾಣಂತಿ ಮಗು ಇದೆ, ಹ್ಯಾಂಡಿಕ್ಯಾಪ್ಟ್ ಇದೆ.
ಆಮೇಲೆ ಒಂದು ಹಂಗಲ ಹುಡುಗಿ ಇದೆ, ಹ್ಯಾಂಡಿಕ್ಯಾಪ್ ಹುಡುಗಿ ಇದೆ. ಎಲ್ಲಾರ್ನು ತೆಗೆದು ಎಲ್ಲಾರ್ನು ಆಚೆಗೆ ಎಳೆದು ಏನು ಇಲ್ಲ ಸರ್, ಒಂದ್ ನೋಟಿಸ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಈ ತರ ಈ ಎಲ್ಲಾರ್ನು ತಂದು ಈಚೆ ಕಡೆ ಹಾಕಿದ್ದಾರೆ ಅಂದ್ರೆ ಬಡವರೆಲ್ಲ ಎಲ್ಲಿ ಹೋಗ್ತಾರೆ? ಎಲ್ಲಾ ಫಿಲಮ್ ಅಲ್ಲಿ ನೋಡ್ತಾ ಇದ್ದೀವಿ, ಇವಾಗ ರಿಯಲ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಸರ್.
ಈಗ ಇದ್ರ ಕೋರ್ಟ್ ಅಲ್ಲಿ ಇದೆ ಅಂತ ಹೇಳಿದ್ರಿ. ಈಗ ಇದ್ರ ಬಗ್ಗೆ ನೀವು ಕಳಕಳಿ ವ್ಯಕ್ತಪಡಿಸಿದಾಗ ನಿಮ್ಮ ವಕೀಲರು ಏನ್ ಹೇಳ್ತಾರೆ?
ಹೌದು ಸರ್. ನಮ್ಮ ವಕೀಲರು ಏನ್ ಹೇಳ್ತಾರೆ, ಕೋರ್ಟ್ ಅಲ್ಲಿ ಇದಾರೆ ಸರ್, ನಮ್ದು ಯಾವ್ದೇ ತರ ಅವ್ರಿಗೆ ಮಾಹಿತಿ ಬಂದಿಲ್ಲ.
ನಮ್ಗೆ ಯಾವುದೇ ತರ
ಇನ್ನ ಇದು ಕೇಸ್ ನಡೀತಾ ಇದೆ.
ಕೇಸ್ ನಡೀತಾ ಇದೆ.
7ನೇ ತಾರೀಕು ಮೊನ್ನೆ ಆಗಿದೆ, ಮೊನ್ನೆ 13ನೇ ತಾರೀಕು ಡೇಟ್ ಹೋಗಿದೆ.
13ನೇ ತಾರೀಕು.
ಕೋರ್ಟ್ ಇಂದ ಏನು ಅದ್ರೆಲ್ಲ ಆ ತರ ಕೇಸ್ ನಡೀತಾ ಇದೆ ಸರ್, ಅದ್ರಲ್ಲಿ ಏನಿಲ್ಲ. ಇವ್ರು ಏಕಾಂಗಿ ಬಂದು ಸ್ಟೇಷನ್ ಎಲ್ಲ ಮಾತಾಡ್ಕೊಂಡು ಎಲ್ಲಾ ಕಡೆ ಪೊಲೀಸ್ನವರೆಲ್ಲ ಲೇಡೀಸ್ಗಳನ್ನೆಲ್ಲ ಜಾಡ್ಸ್ ತಡಿದಾರೆ ಲೇಡಿ ಪೊಲೀಸು.
ಮನೆ ಡೆಮೊಲೇಷನ್ಗೆ ಯಾವ್ದೇ ಆರ್ಡರ್ ಇಲ್ಲ.
ನಿಜವಾಗ್ಲೂ ಸರ್ ನಾವೊಂದು ಸರಿ ಇಲ್ಲ, ನಾವು ಏನೇ ಯಾರು ಬಿಡಲ್ಲ.
ಈ ಪೊಲೀಸ್ ದರ್ಪ ಸರಿ ಇಲ್ಲ.
ನಾವೊಂದು ನಮ್ ಬಡವ್ರಿಗೋಸ್ಕರನೇ ನಾವಿರೋದು. ಅವ್ರಿಗೆ ನ್ಯಾಯ ಸಿಕ್ಕಾಗಂಟ ಅದ್ ಏನೇ ಆಗ್ಲಿ ಸರ್, ನಾವ್ ಬಿಡಕ್ಕಿಲ್ಲ.
ಹಗಲು ರಾತ್ರಿ ಇಲ್ಲೇ ಕೂತಿರ್ತೀವಿ.
ಹಗ್ಲು ರಾತ್ರಿ ಕೂತಿರ್ತೀವಿ. DC ಆಗ್ಬೋದು, AC ಆಗ್ಬೋದು, ಎಲ್ಲಿಂದ ಅಲ್ಲಿ ಒಟ್ನಲ್ಲಿ ನಮ್ಮ ಬಡವ್ರಿಗೆ ಒಂದು ದಾರಿ ಆಗ್ಬೇಕು. ಈ ತರ
ಇದು ಯಾವ ಠಾಣೆ ವ್ಯಾಪ್ತಿ ಬರ್ತದೆ ಇದು?
ತಲಘಟ್ಟಪುರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುತ್ತೆ ಸರ್.
ಈಗ ಅವರೇ ಅಲ್ಲಿಯವರೇ ಬಂದಿದ್ದು ಪೊಲೀಸ್?
ಹೌದು ಸರ್, ಅವರೇ ಬಂದಿರೋದು.
ಆ ಹುಡ್ಗಿ ಒಂದ್ ಅಂಗಳಕ್ಕ ಹುಡ್ಗಿ ಆ ಹುಡ್ಗಿನೂ ಬಿಟ್ಟಿಲ್ಲ ಸರ್, ಎಳ್ಕ ಬಂದ್ ಬಿಟ್ಟಿದಾರೆ. ಆಮೇಲೆ ಬಾಣ್ತಿ ಮಗು ಕರ್ಕೊಂಡು ಎಲ್ಲ ನೋಡಿ ಸರ್, ಸಾಮಾನೆಲ್ಲ ಹೇಗ್ ಬಿದ್ದಿದೆ ಅವ್ರ ಮನೇಲಿ. ಅವ್ರ ಅಕ್ಕ ತಂಗಿದಿರ್ಗೆಲ್ಲ ಆದ್ರೆ ಪೊಲೀಸ್ ಅವ್ರ ಮನೇಲಿ ಸುಮ್ನೆ ಇರ್ತಾರೆ ಅವ್ರುಗಳು. ಈ ತರ ಮಾಡೋದ್ ಸರಿನಾ? ಯಾವ ರೀತಿ ನ್ಯಾಯ, ಯಾವ ಕಾನೂನು ಹೇಳಿದೆ? ಏಕಾಏಕಿ ಬಂದು ನೀವು ಹೊಡೆದಾಕಿ ಈಚೆ ಕಡೆ ಎಳ್ದಾಕಿ.
ಈಗ ಮನೆ ಕಳ್ಕೊಂಡವ್ರು ಯಾರು?
ಮನೆ ಕಳ್ಕೊಂಡು
ಇದೇ ಫ್ಯಾಮಿಲಿ ಸರ್.
ಇದೇ ಮಗು sir, ಮಕ್ಳು ಸರ್.
ಹನುಮಯ್ಯ family, Shivaraman
ಈ ಮಗುನು ಎಳ್ದಾಕಿದ್ದಾರೆ. ಈ ನೋಡಿ, ಹುಡ್ಗಿನೂ ಎಳ್ದಾಕಿದ್ದಾರೆ, ಮಗು ಬಾಣ್ತಿ ಇದಾರೆ, ಅವ್ರನ್ನು ಎಳ್ದಾಕಿದ್ದಾರೆ. ಆಮೇಲೆ ಸರ್
ಈಗ ಮನೆ ಹೊಡ್ಸಾಕಿದ್ರಲ್ಲ, ಅವ್ರು ಏನಾಗ್ಬೇಕು ಅವ್ರಿಗೆ?
ಶ್ರೀನಿವಾಸಯ್ಯ.
ಏನಾಗ್ಬೇಕು ಅವ್ರಿಗೆ?
ಮನೆ ಹೊಡ್ಸಾಕಿರೋ
ಏನು ಆಗ್ಬೇಕಾಗಿರೋರಲ್ಲ ಸರ್, ಜಮೀನ್ ನಂದು ಅಂತ ಓಡಾಡ್ತಾ ಇರೋರು.
ಸರ್, 100 ವರ್ಷದಿಂದ ಇರೋದು ಸರ್, 100 ವರ್ಷದಿಂದ ಇರೋದು. 100 ಇವತ್ತಿಂದಲ್ಲ ಇರೋದು, ಇವ್ರು 100 ವರ್ಷದಿಂದ ಇದ್ದಾರೆ. ಇವತ್ತು ಹೊಸ್ದಾಗಿ ಎಲ್ಲಾ ಪತ್ರನೂ ಇದೆ, ಕೋರ್ಟ್ ನಡೀತಾ ಇದೆ.
ಯಾರ್ ತಗೊಂಡಿದ್ದು?
ನಾವು ತಿಮ್ಮಯ್ಯವ್ರು ಕೊಟ್ಟಿರೋದು ನಮ್ಮ ತಾಯಿ.
ದಾನ ಪತ್ರ ಕೊಟ್ಟಿರೋದು.
ತಿಮ್ಮಯ್ಯನ್ಗೆ ಏನಾಗ್ಬೇಕು ಅವ್ರು ಶ್ರೀನಿವಾಸ?
ತಿಮ್ಮಯ್ಯಂಗೆ ನಮ್ಮ ತಾಯಿ ಸಂಬಂಧ.
ತಿಮ್ಮಯ್ಯನ್ಗೆ ಏನಾಗ್ಬೇಕು ಸರ್?
ತಿಮ್ಮಯ್ಯನ್ಗೆ ನಮ್ಮ ತಾಯಿ ಸಂಬಂಧ. ಸೊ ನಾನು ಹುಟ್ಟಿದಾಗಿಂದ ನನ್ಗೆ 56 ವರ್ಷ ಇವಾಗ. 56 ವರ್ಷ. ಅದಕ್ಕೆ ಮುಂಚೆ ನಮ್ಮ ತಾತನ ಕಾಲ, ನಮ್ಮ ಅಪ್ಪನ ಕಾಲದಲ್ಲೇನು ನಾವು ಇಲ್ಲೇ ಇದ್ದೀವಿ. ನಾವು ಜಮೀನು 12 ಎಕರೆ 13 ಎಕರೆ ಜಮೀನು ಮಾಡ್ಕೊಂಡಿದೀವಿ. ಏನೋ ಜಮೀನು ಕೆಲಸ, ಕೂಲಿ ಕೆಲಸ ಮಾಡ್ಕೊಂಡಿದ್ದಕ್ಕೆ ನನ್ನಿಂದ ಒಂದು ಹೆಸರು ಇರ್ಲಿ ಅಂದ್ಬಿಟ್ಟು ತಿಮ್ಮಯ್ಯರು ನಮ್ಮ ತಾಯಿಗೆ ದಾನವಾಗಿ ಪತ್ರ ಕೊಟ್ಟಿದ್ದಾರೆ. ಇವರು ದಾನ ಪತ್ರ ಅದು ಸುಳ್ಳು ಪತ್ರ ಇದು ಅಂದ್ಬಿಟ್ಟು ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು. ಪೊಲೀಸ್ನವ್ರು ತಕೋದ್ರೆ ಕಂಪ್ಲೇಂಟ್ ಇದು ಸೈನ್ ಮಾಡಯ್ಯ, ಸೈನ್ ಮಾಡಿ, ಒದ್ದು ಒಳಗೆ ಹಾಕ್ರೆ ಸೈನ್ ಮಾಡ್ಸ್ರ, ಹೋಗಿ ಉಳಿಸ್ರು ಅಂತಾರೆ. ನಿನ್ನೆ ಕೂಡ ಬಂದು ಯಾರು ಏನ್ ಮಾಡಿಲ್ಲ, ಬಾಕಿ ತೆಗೆದು ಡಾಕ್ಯುಮೆಂಟ್ ಕೇಳಿದ್ರು. ಡಾಕ್ಯುಮೆಂಟ್ ತೆಗೆಸೋದಕ್ಕೆಲ್ಲ ಒಳಗಡೆ ಪೊಲೀಸ್ನವ್ರು ನುಗ್ಬಿಟ್ಟು ನನ್ನ ಒಳಗಡೆ ಒಂದೊಂದು ಫೋಟೋ ಹೊಡ್ಕೊಂಡು ಈಚೆಗೆ ಹಾಕ್ಬಿಟ್ರು. ಸಾಮಾನು ತಂದು ನಾನು ಮುಟ್ಟಲ್ಲ, ನಾನೇನು ಸಾಮಾನು ಮುಟ್ಟಲ್ಲ ಅಂತ ನಾನು ಇದ್ ಮಾಡಿದೆ.
ಮದ್ವೆ ದುಡ್ಡೆಲ್ಲ ಇದೆ, ಮದ್ವೆ ಮಾಡೋದು ಅಮೌಂಟ್ ಎಲ್ಲ ಇದೆ, ಒಡವೆ ಇದೆ.
ಒಡವೆ ಇದೆ, ಬೀಗರು
ಆಮೇಲೆ ಆ ಮಗು ಎಜುಕೇಶನ್, ಹುಡ್ಗಿ ಇವಾಗ ಎಕ್ಸಾಮ್ ಇದೆ, ಅವಳಿಗೆ ಇವಳನ್ನ
ಗಿಲ್ಲಿ ಅಂತ
ಅವೆಲ್ಲ ಏನು
ಓದ್ಕೊಳಕ್
ಎಕ್ಸಾಮ್
ಸಿಗ್ತಾ ಇಲ್ಲ ನಮ್ಗೆ.
ಬಿಟ್ಟಿಲ್ಲ.
ಸಮಯದಲ್ಲಿ ಮಕ್ಕಳ ಭವಿಷ್ಯ ಹಾಳಾಗಿದೆ.
ಬುಕ್ ಸುಧಾ ತೆಗ್ದು ಪ್ರತಿಯೊಂದು ತಗೊಳಕ್ ಬಿಟ್ಟಿಲ್ಲ, ಜಾಡ್ಸಿ ಜಾಡ್ಸಿ ತಳ್ಳಿದ್ದಾರೆ.
ನಾವು ಪೊಲೀಸ್.
ಇವ್ರ ಮನೆ ಮಕ್ಳಿಗೆ ಎಜುಕೇಶನ್, ಇವ್ರ ಮನೇಲಿ ಒಂದ್ ಮಗು ಬಾಣ್ತಿ, ಒಂದ್ ಹಂಗಳವಿಕ್ಕದ ಹುಡುಗಿ ಇದ್ರೆ ಇವ್ರುಗಳು ಮಾಡ್ತಾರ ಸರ್?
ಸಾಕು ಸಾಕು. ಇನ್ಯಾರು?